ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, EPFO ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಒಂದು ಶುಭ ಸುದ್ದಿ, ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಗುಡ್ ನ್ಯೂಸು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಉಪಯುಕ್ತವಾದಂಥ ಗುಡ್ ನ್ಯೂಸ್. ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಗುಡ್ ನ್ಯೂಸು ನಿಮಗಾಗಿ ತಂದಿದ್ದೀನಿ. ಈ ಗುಡ್ ನ್ಯೂಸನ್ನು ತಮಗೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನಿನ್ನೆ ದಿನ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಯಿತು. ಬಜೆಟ್ನಲ್ಲಿ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಹಲವಾರು ನಿರೀಕ್ಷೆಗಳಿದ್ದು, 8ನೇ ವೇತನ ಆಯೋಗ ರಚನೆ ಆಗತ್ತೆ, ಬಾಕಿ ಇರುವಂಥ 18 ತಿಂಗಳ DA ಸಿಗತ್ತೆ, NPS ರದ್ದಾಗಿ OPS ಬರುತ್ತೆ ಅಂತ ಬಹಳಷ್ಟು ನಿರೀಕ್ಷೆಗಳನ್ನು ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಇಟ್ಕೊಂಡಿದ್ರು. ಬಟ್ ಅವ್ಯಾವ ನಿರೀಕ್ಷೆಗಳು ಈಡೇರಿಲ್ಲ. ಆದರೆ ಸರ್ಕಾರಿ ನೌಕರರಿಗೆ incometax ವಿಚಾರದಲ್ಲಿ ಸ್ವಲ್ಪ ಸಿಹಿ ಸುದ್ದಿ ಸಿಕ್ಕಿದೆ. ಸ್ವಲ್ಪ ತೆರಿಗೆ ಭಾರ ಕಡಿಮೆ ಆದಂಥ ಸುದ್ದಿಯನ್ನು ಕೇಂದ್ರ ಸರ್ಕಾರ ನೀಡಿದೆ. ನಾವು ತಗೊಳ್ಕೊಳ್ಳುವಂಥ ಅಲ್ಪ ಸ್ವಲ್ಪ ಸಂಬಳದಲ್ಲೇ ಪ್ರತಿ ವರ್ಷ incometax ಕಟ್ಟುವಂಥ ಅನಿವಾರ್ಯತೆ ಇತ್ತು. ಆ incometax ಕಟ್ಟೋ ಹಣವನ್ನು ಉಳಿದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಮದುವೆಗೆ, ಪ್ರತಿಯೊಂದಕ್ಕೂ ಉಪಯೋಗ ಆಗೋದು. ಈ incometax ಬಗ್ಗೆ ಏನೇನು ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ ವಿವರವನ್ನು ತಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಹಳೆ ಸ್ಲ್ಯಾಬಲ್ಲಿ 2.5 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸ್ ಇರಲಿಲ್ಲ. 2.5 ಲಕ್ಷದಿಂದ 3 ಲಕ್ಷದವರೆಗೆ 5% ಇತ್ತು. 3 ಲಕ್ಷದಿಂದ 5 ಲಕ್ಷದವರೆಗೂ 5% ಇತ್ತು. 5 ಲಕ್ಷದಿಂದ 6 ಲಕ್ಷದವರೆಗೂ 10%, 6 ಲಕ್ಷದಿಂದ 7.5 ಲಕ್ಷದವರೆಗೂ 10% ಇತ್ತು. 7.5 ಲಕ್ಷ ದಾಟಿದವರಿಗೆ 15% ಇತ್ತು. 9 ಲಕ್ಷದಿಂದ 10 ಲಕ್ಷದವರೆಗೂ ಕೂಡ 15% ಇತ್ತು. ಈಗ ಹೊಸ ಸ್ಲ್ಯಾಬಲ್ಲಿ ಏನೇನು ಚೇಂಜಸ್ ಆಗಿದೆ, ಸರ್ಕಾರಿ ನೌಕರರಿಗೆ ಏನು ಲಾಭ ಆಗಿದೆ ಅಂದರೆ, 3 ಲಕ್ಷದವರೆಗೆ ಯಾವುದೇ incometax ಇಲ್ಲ. ನಿಮಗೆ ಬರುವಂಥ ಸಂಬಳದಲ್ಲಿ incometax ಇಲ್ಲ. 3 ಲಕ್ಷದಿಂದ 7 ಲಕ್ಷದವರೆಗೆ ಮೊದಲು 10% ಕಟ್ತಾ ಇದ್ರಿ, ಅದು 5% ಟ್ಯಾಕ್ಸಿಗೆ ಇಳಿದಿದೆ. ಅಂದರೆ ನೀವು ಪ್ರತಿ ವರ್ಷ ಕಟ್ಟುವಂಥ ಟ್ಯಾಕ್ಸಲ್ಲಿ 50% ಉಳಿತಾಯ ಮಾಡ್ಬೋದು. ಅದು ನಿಮ್ಮ ಫ್ಯಾಮಿಲಿಗೆ ಉಪಯೋಗ ಆಗತ್ತೆ. 7 ಲಕ್ಷದಿಂದ 10 ಲಕ್ಷದವರೆಗೆ ಏನು ಇನ್ಕಮ್ ಕಟ್ತಾ ಇದ್ದಂಥ ಟ್ಯಾಕ್ಸು 10%ಗೆ ಇಳಿಕೆಯಾಗಿದೆ. 10ರಿಂದ 12 ಲಕ್ಷದವರೆಗೆ ಇದ್ದವರಿಗೆ 15% ಆಗಿದೆ.
12ರಿಂದ 15 ಲಕ್ಷ ಆದಾಯ ಇರೋರಿಗೆ 20%, 15 ಲಕ್ಷ ಇರೋ ಮೇಲ್ಪಟ್ಟವರಿಗೆ 30% ಟ್ಯಾಕ್ಸನ್ನು ಇದೆ. ಏನೇನು ಬದಲಾವಣೆ ಆಗಿದೆ ಇನ್ಕಮ್ ಟ್ಯಾಕ್ಸಲ್ಲಿ, ಬಜೆಟ್ನಲ್ಲಿ ಕೊಟ್ಟಿರುವಂಥ ಅಂಶಗಳು ಏನು? ಮೊದಲು ಸ್ಟ್ಯಾಂಡರ್ಡ್ ಡಿಡಕ್ಷನ್ನು 50,000 ಇತ್ತು. 50,000ದಿಂದ 75,000ಕ್ಕೆ ಏರಿಕೆ ಆಗಿದೆ. ಕಡಿಮೆ ತೆರಿಗೆ ದರದೊಂದಿಗೆ ಹೊಸ ಸ್ಲ್ಯಾಬನ್ನು ಪರಿಚಯಿಸ ಮಾಡಿದೆ. ಹೊಸ ಸ್ಲ್ಯಾಬ್ನಲ್ಲಿ 3 ಲಕ್ಷದವರೆಗೂ ಯಾವುದೇ ತೆರಿಗೆ ಇಲ್ಲ. ಈ ಹಿಂದೆ 2.5 ಲಕ್ಷ ಇತ್ತು. 5% ಟ್ಯಾಕ್ಸು 7.5, 7 ಲಕ್ಷದವರೆಗೆ ಅನ್ವಯ ಆಗತ್ತೆ. ಮೊದಲು 3 ಲಕ್ಷದವರೆಗೆ ಇತ್ತು. ಮೂರಂದರೆ 5 ಲಕ್ಷದವರೆಗೆ ಇತ್ತು. 10% 5 ಲಕ್ಷದಿಂದ 7 ಲಕ್ಷದವರೆಗೆ ಇತ್ತು, ಅದು ಕಡಿಮೆ ಆಗಿದೆ. ಈ ರೀತಿ ಸಿಹಿ ಸುದ್ದಿ ಸರ್ಕಾರ ಕೊಟ್ಟಿದೆ. ನೌಕರರು ಬೇಡಿಕೆನೇ ಬೇರೆ ಇತ್ತು. ನೌಕರರಿಗೆ ಎಂಟನೇ ವೇತನ ಆಯೋಗ ರಚನೆ ಆಗಬೇಕಿತ್ತು, ಸಂಬಳ ಪಿಂಚಣಿಗಳು ಹೆಚ್ಚಳ ಆಗಬೇಕಿತ್ತು. ಅದ್ರ ಬಗ್ಗೆ ಬಜೆಟ್ನಲ್ಲಿ ಯಾವುದೇ ಪ್ರಸ್ತಾಪವನ್ನು ಮಾಡಿಲ್ಲ. ಕೇಂದ್ರ ಸರ್ಕಾರಿ ನೌಕರರಿಗೆ ಇದು ನಿರಾಶೆ ಅಂತಲೇ ಹೇಳ್ಬೋದು. ಮತ್ತೊಂದು ಪ್ರಮುಖ ಬೇಡಿಕೆ ಅಂದರೆ, ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರು ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ 18 ತಿಂಗಳ ಡಿಎ ಸಿಗತ್ತೆ ಅಂತ ವಿಶ್ವಾಸದಲ್ಲಿದ್ದರು. ಬಟ್ಟು 18 ತಿಂಗಳ ಡಿಎ ಕೊಡುವ ಬಗ್ಗೆ ಕೇಂದ್ರ ಸರ್ಕಾರ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಡಿಎ ಅರಿಯರ್ಸ್ಗಳನ್ನು ಕೊಡೋ ಬಗ್ಗೆ ಹೇಳಿಲ್ಲ. ಇಪಿಎಫ್ಒ ಪಿಂಚಣಿದಾರರು ಹೈಯರ್ ಪೆನ್ಷನ್ನಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅವರ ಹೈಯರ್ pension ಬಗ್ಗೆ ಯಾವುದೇ ಮಾಹಿತಿಯನ್ನು, ಯಾವುದೇ ಶುಭ ಸುದ್ದಿಯನ್ನು ಕೇಂದ್ರ ಸರ್ಕಾರ ನೀಡಿಲ್ಲ. ಬಜೆಟ್ನಲ್ಲಿ ಈ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ. ಇದು ತುಂಬ ಬೇಜಾರದ ಸಂಗತಿ. ಇಪಿಎಫ್ಒ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಿ ಇಪಿಎಫ್ಒ 95ಅನ್ನು ತಕ್ಷಣ ಜಾರಿ ಮಾಡಿ ಹೈಯರ್ pension ಪ್ಲಾನನ್ನು ಕೊಡಬೇಕು ಅಂತ ಕೇಳ್ತೀವಿ. ಮತ್ತೊಂದು ಪ್ರಮುಖ ಬೇಡಿಕೆ ಅಂದರೆ, ಎನ್ಪಿಎಸ್ ಅನ್ನು ರದ್ದುಪಡಿಸಿ ಓಪಿಎಸ್ ಅನ್ನು ಜಾರಿ ಮಾಡೋ ಬಗ್ಗೆ ಕೇಳ್ಕೊಂಡಿದ್ದು. ಅದ್ರ ಬಗ್ಗೆನೂ ಯಾವುದೇ ಪ್ರಸ್ತಾಪ ಆಗಿಲ್ಲ. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಬೇಡಿಕೆ ಇತ್ತು. ಆ ಬೇಡಿಕೆ ಕೂಡ ಈಡೇರಿಲ್ಲ. ಆ ಬೇಡಿಕೆಯನ್ನು ತಕ್ಷಣ ಈಡೇರಿಸಬೇಕು, ಸಂಬಳವನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.